ನಮಸ್ಕಾರ ಎಲ್ಲರಿಗೂ, welcome back to the new video. ಇವತ್ತು ನೋಡ್ತಾ ಇದ್ರೆ ಒಂದು ಕ್ರೇಜಿ ಫುಲ್ ಆಗಿರುವಂಥ ಮ್ಯಾಪ್ ಮೋಡ್ ತೊಗೊಂಬಂದಿದ್ದೀನಿ. ಸೊ ಈ ಒಂದು ಮ್ಯಾಪ್ನ ಯಾವ ರೀತಿ ನಮ್ಮ ಗೇಮಲ್ಲಿ ಹಾಕಿಕೊಳ್ಳೋದು ಮತ್ತು ಯಾವ ರೀತಿ ಡೌನ್ಲೋಡ್ ಮಾಡೋದಂತ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನಲ್ಲಿ ಕೂಡ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಪ್ಪ. ತೇಡ ಸಬ್ಸ್ಕ್ರೈಬ್ ಅಂತ ಕಾಣುತ್ತೆ ರೆಡ್ ಕಲರು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ಗಂಟೆ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಹೊಸ ಹೊಸ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಅದಕ್ಕೆ ನಾನು ಹಾಕುವಂಥ ಹೊಸ ಹೊಸ ವೀಡಿಯೋಸ್ಗಳು ನಿಮಗೆ ಮಿಸ್ ಆಗಬಾರ್ದಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಓಕೆ ಗುರು, ನೋಡ್ತಾ ಇರಲ್ಲ ಮ್ಯಾಪ್ನ ನಾನು ಪ್ಲೇ ಮಾಡ್ತಾ ಇದ್ದೀನಿ ಗುರು. ತುಂಬ ಚೆನ್ನಾಗಿರುವಂಥ ಮ್ಯಾಪ್ ಇರುತ್ತೆ, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಈ ಒಂದು ಮ್ಯಾಪು ನಮ್ಮ ನಾರ್ಮಲ್ ಗೇಮಲ್ಲಿ ಹುಡುಕ ಆಡಿದ್ರು ಕೂಡ ಸಿಗಲ್ಲ ಗುರು. ನೋಡ್ತಾ ಇರಲ್ಲ, ಫುಲ್ ಆಫ್ ರೋಡ್ ಮ್ಯಾಪ್ ಇರುವಂಥ ಗುರು, ಫಾರೆಸ್ಟ್ ಎಲ್ಲ ಕೂಡ ಮಿಕ್ಸ್ ಆಗಿ ಈ ಒಂದು ರೋಡ್ ಇರುವಂಥದ್ದು ತುಂಬಾ ಚೆನ್ನಾಗಿದೆ. ನೋಡ್ತಾ ಇರಲ್ಲ, ನಾನು KSRTC ಬಸ್ನ ಹಾಕೊಂಡ್ಬಿಟ್ಟು ಪ್ಲೇ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲೆವೆಲ್ ಫೀಲ್ ಅಂತ ಹೇಳ್ಬೋದು, ಬೇರೆ ಲೆವೆಲ್ ಫೀಲ್ ಅಂತ ಹೇಳ್ಬೋದು. ಅದು ಬೇರೆ ನೋಡ್ತಾ ಇರಲ್ಲ, ಕರ್ನಾಟಕ ಟ್ರಾಫಿಕ್ ಮೋಡ್ ಆ್ಯಡ್ ಮಾಡಿದ್ದೀನಿ. ಆಪೋಸಿಟ್ ಬರುವಂಥ ವೆಹಿಕಲ್ಗಳೆಲ್ಲ ಕರ್ನಾಟಕದ ಇರುವಂಥ ವೆಹಿಕಲ್ ಎಲ್ಲ ಬರ್ತದೆ. ಕಾಣಿಸ್ತಿಲ್ಲ ಲಾರಿ ಎಲ್ಲ ಕೂಡ ಆಪೋಸಿಟ್ ಬರುವಂಥ ವೆಹಿಕಲ್ ಎಲ್ಲ ಕರ್ನಾಟಕದ ಇರುವಂಥ ವೆಹಿಕಲ್ ಬರುತ್ತೆ. ನೆಕ್ಸ್ಟ್ ಲೆವೆಲ್ ಫೀಲ್ ಅಂತ ಹೇಳ್ಬೋದು. ನಾವೇ ಕೂಡ ರಿಯಲ್ ಆಗಿ ಪ್ಲೇ ಮಾಡ್ತಾ ಇದೀವಿ ಅಂತ ಆ ಲೆವೆಲ್ ಫೀಲ್ ಬರ್ತಿದೆ. ಸೊ ನೀವು ಕೂಡ ಹಾಕಬೇಕಂದ್ರೆ ಈ ವಿಡಿಯೋ ಪೂರ್ತಿ ನೋಡಿ, ತುಂಬಾ ಚೆನ್ನಾಗಿರುವಂಥ ಮ್ಯಾಪ್ ಆಗುತ್ತೆ. ಸೊ ನೋಡ್ತಾ ಇರಲ್ಲ, ಕ್ರೇಜಿ ಆಗಿರುವಂಥದ್ದು. ಸೊ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ರೆ ಗೇಮ್ ಯಾವುದು ಗೊತ್ತಿಲ್ಲಪ್ಪ ಅಂದ್ರೆ ನಿಮಗೂ ಕೂಡ ಗೇಮ್ ಯಾವುದು ಅಂತ ತಿಳಿಸ್ಕೊಡ್ತೀನಿ. ಇವಾಗ ಏನ್ ನಾನು ಫೋಟೋ ತೋರಿಸ್ತಾ ಇದೀನಿ, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಅಂದ್ಬಿಟ್ಟು. ಸೊ ಇದೇ ಒಂದು ಗೇಮ್ ಬರುತ್ತೆ. ಈ ಒಂದು ಗೇಮ್ ಪ್ಲೇ ಸ್ಟೋರ್ ಅಲ್ಲಿ ಅವೈಲೇಬಲ್ ಇದೆ, ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಲಿಂಕ್ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಬಿಟ್ಟು ಲಿಂಕ್ ಇದೆ, ನೀವು ಕೂಡ ಡೌನ್ಲೋಡ್ ಮಾಡಿ. ಯಾರಾದ್ರೂ ಹೊಸಬ್ರು ನೋಡ್ತಾ ಇದ್ರೆ ನಮಗೆ ಗೇಮ್ ಜೊತೆಗೆ ಇನ್ನೊಂದು ಅಪ್ಲಿಕೇಶನ್ ಬೇಕಾಗುತ್ತೆ. ಸೊ ಈ ಒಂದು ಅಪ್ಲಿಕೇಶನ್ ಫೋಟೋ ಕೂಡ ತೋರಿಸ್ತಾ ಇದ್ದೀನಿ, ಜಡ ಹಚ್ಚೂರು ಅಂದ್ಬಿಟ್ಟು ಅಪ್ಲಿಕೇಶನ್. ಈ ಒಂದು ಅಪ್ಲಿಕೇಶನ್ ಕೂಡ ಪ್ಲೇ ಸ್ಟೋರ್ ಅವೈಲೇಬಲ್ ಇದೆ, ಹೋಗ್ಬಿಟ್ಟು ಅಪ್ಲಿಕೇಶನ್ ಕೂಡ ಡೌನ್ಲೋಡ್ ಮಾಡಿ. ಇಲ್ಲಾಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಚೆಕ್ ಮಾಡ್ಬಿಟ್ಟು ಯಾರಾದ್ರೂ ಹೊಸಬ್ರು ಗೇಮ್ ಬೇಕಂದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಗೇಮ್ನ ಡೌನ್ಲೋಡ್ ಮಾಡೋ ತಕ್ಷಣ ನಿಮಗೂ ಕೂಡ ಈ ಒಂದು KSRTC bus ಬೇಕಂದ್ರೆ ನಾನು ಪ್ಲೇ ಮಾಡ್ತಾ ಇದ್ದೀನಿ KSRTC. So ಈ ಒಂದು ಬಸ್ನ ನೀವು ಕೂಡ ಹಾಕೋಬೇಕಂದ್ರೆ KSRTC bus ಕೂಡ ಯಾವ ರೀತಿ ಗೇಮಲ್ಲಿ ಹಾಕಿಕೊಳ್ಳೋದಂತ ಅದು ಕೂಡ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಚಾನಲ್ ಇದೆ, ಚೆಕ್ಔಟ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಐ ಕಡಲ್ಲಿ ಹಾಕ್ತಾ ಇರ್ತೀನಿ, ಬರುತ್ತೆ, ಚೆಕ್ ಮಾಡಿ. ಇಲ್ಲಾಂದ್ರೆ ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಲಾಸ್ಟ್ ಎಂಡ್ ಸ್ಕ್ರೀನಲ್ಲಿ KSRTC video ಬರುತ್ತೆ, ಹೋಗ್ಬಿಟ್ಟು ಡೌನ್ಲೋಡ್ ಮಾಡಿ. ಮತ್ತು ನಿಮಗೂ ಕೂಡ ಟ್ರಾಫಿಕ್ ಮೋಡ್ ಬೇಕಂದ್ರೆ ಇವಾಗ ಏನು ಆಪೋಸಿಟ್ ಬರ್ತಾದೆ ಗುರು, ಟ್ರಾಫಿಕ್ ಮೋಡೆಲ್ಲ ವೆಹಿಕಲ್ ಎಲ್ಲ ಬರ್ತಾ ಇದೆಯಲ್ಲ, ನಮ್ಮ ಕರ್ನಾಟಕದಲ್ಲಿರುವಂಥ ವೆಹಿಕಲ್ ಎಲ್ಲ ಬರ್ತದೆ. ಸೊ ಈ ಒಂದು ಟ್ರಾಫಿಕ್ ಮೋಡ್ ಬೇಕಂದ್ರೆ ನೀವು ಟ್ರಾಫಿಕ್ ಮೋಡ್ ಆ್ಯಡ್ ಮಾಡ್ಕೊಳ್ಳಿ. ಟ್ರಾಫಿಕ್ ಮೋಡ್ ಕೂಡ ಯಾವ ರೀತಿ ಡೌನ್ಲೋಡ್ ಮಾಡೋದಂತ ವಿಡಿಯೋ ಮಾಡಿದ್ದೀನಿ. ಸೊ ಆ ಒಂದು ವಿಡಿಯೋ ಲಿಂಕ್ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಚಾನಲ್ ಇದೆ, ಚೆಕ್ಔಟ್ ಮಾಡ್ಕೊಳ್ಳಿ. V4.3.1ಗೆ ನೀವು ಟ್ರಾಫಿಕ್ ಮೋಡ್ ಡೌನ್ಲೋಡ್ ಮಾಡಿ. ನಾನು ಟ್ರಾಫಿಕ್ ಮೋಡ್ ಡೌನ್ಲೋಡ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಲ್ಲ, ಅದರಲ್ಲಿ ಒಂದು ತಪ್ಪಾಗಿದೆ ಗುರು, ನನ್ನ ಕಡೆಯಿಂದ ಯಾವುದೇ ರೀತಿ ತಪ್ಪಾಗಿಲ್ಲ. ಬಟ್ ಟ್ರಾಫಿಕ್ ಮೋಡ್ ರಿಲೀಸ್ ಮಾಡಿದ್ರಲ್ಲ ಅವರು, ಅವ್ರ ಕಡೆ ಒಂದು ತಪ್ಪಾಗಿದೆ. ಏನಪ್ಪ ಅಂತಂದ್ರೆ ನಾನು ವಿಡಿಯೋ ಮಾಡಬೇಕಾದ್ರೆ ನಿಮ್ಗೆ ಡೌನ್ಲೋಡ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ ಟ್ರಾಫಿಕ್ ಮೋಡು.
ಅವರು ಟ್ರಾಫಿಕ್ ಮೋಡ್ ಲಿಂಕ್ ಅವರ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಲಿಂಕ್ ಎಲ್ಲ ತೆಗೆದುಬಿಟ್ಟಿದ್ದಾರೆ ಗುರು. KBC Kannur official ಅವರು ಕರ್ನಾಟಕ ಟ್ರಾಫಿಕ್ ಮೋಡ್ ರಿಲೀಸ್ ಮಾಡಿದಾರಲ್ಲ, ಸೊ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಎಲ್ಲ ತೆಗೆದು ಬಿಟ್ಟಿದ್ದಾರೆ. ಇವಾಗ ನಿಮಗೆ ಕರ್ನಾಟಕ ಟ್ರಾಫಿಕ್ ಮೋಡ್ ಲಿಂಕ್ ಎಲ್ಲ ಅವರ ಒಂದು ಕಮೆಂಟ್ ಸೆಕ್ಷನ್ ಕೊಟ್ಟಿದ್ರೆ, ಹೋಗ್ಬಿಟ್ಟು ಕಮೆಂಟ್ ಸೆಕ್ಷನ್ ನೀವು ಟ್ರಾಫಿಕ್ ಮೋಡ್ ಬೇಕಂದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಸೇಮ್ ನಾನು ಯಾವ ರೀತಿ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡಿದ್ರೆ ಅದೇ ಲಿಂಕ್ ಕೊಟ್ಟಿದ್ದಾರೆ, ಬಟ್ ಡಿಸ್ಕ್ರಿಪ್ಷನ್ ಲಿಂಕ್ ಎಲ್ಲ ಇರೋದು ಎಲ್ಲ ಕಮೆಂಟ್ ಸೆಕ್ಷನ್ ಲಿಂಕ್ ಕೊಟ್ಟಿದ್ದಾರೆ ಅಷ್ಟೇ ಗುರು, ಅಷ್ಟೇ ಡಿಫ್ರೆಂಟ್ ಏನು ಕೊಡಲ್ಲ. ಹೋಗ್ಬಿಟ್ಟು ಟ್ರಾಫಿಕ್ ಮಾಡಬೇಕಂದ್ರೆ ಡೌನ್ಲೋಡ್ ಮಾಡಿ. ಮತ್ತು ಈ ಒಂದು ಮ್ಯಾಪ್ನ ನಿಮ್ಗೆ ಬೇಕಂದ್ರೆ ನಾನು ಈ ಒಂದು ಮ್ಯಾಪ್ನ ಯಾವ ರೀತಿ ಡೌನ್ಲೋಡ್ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿಲ್ಲ. ಆಲ್ರೆಡಿ ಈ ಒಂದು ಮ್ಯಾಪ್ನ ಯಾವ ರೀತಿ ಡೌನ್ಲೋಡ್ ಮಾಡೋದಂತ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡಿದ್ದೀನಿ. ಆ ಒಂದು ವಿಡಿಯೋದಲ್ಲಿ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, how to download map ಅಂತ ಕೊಟ್ಟಿರ್ತೀನಿ. ಆ ಒಂದು ಮ್ಯಾಪು ಕೂಡ ಇವರ ಚಾನಲ್ ಆಗಿರ್ತಾನೆ. ಇವಾಗ ಏನು ನಾವು ರಿವ್ಯೂ ಮಾಡ್ತಾ ಇದ್ದೀನಿ ಮ್ಯಾಪು, ಇದೇ ಒಂದು ಚಾನಲ್ ಅವ್ರದ್ದೇ, ಅದು ಕೂಡ ಮ್ಯಾಪ್ ಇರುತ್ತೆ. ಸೊ ಆ ಒಂದು ಮ್ಯಾಪ್ನ ಯಾವ ರೀತಿ ನಾವು ಡೌನ್ಲೋಡ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಲ್ಲ, ಸೊ ಈ ಮ್ಯಾಪು ಕೂಡ ಅಷ್ಟೇ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಒಂದು ಮ್ಯಾಪ್ ಹೆಸರು ಏನಂತ ಕೊಟ್ಟಿರ್ತೀನಿ ಅಂದ್ರೆ off road map download video link ಅಂತ ಈ ಒಂದು ಮ್ಯಾಪ್ ಹೆಸರು ಕೊಟ್ಟಿರ್ತೀನಿ. ಇವಾಗ ನಾನು ಪ್ಲೇ ಮಾಡ್ತಾ ಇಲ್ಲ. ಸೊ ಈ ಒಂದು ಮ್ಯಾಪ್ ಹೆಸರು off road map download video link ಅಂತ ಕೊಟ್ಟಿರ್ತೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕ್ರಿಯೇಟರ್ ವಿಡಿಯೋ ಓಪನ್ ಆಗುತ್ತೆ. ಅಲ್ಲಿಂದ ನೀವು ಇನ್ನೊಂದು ವಿಡಿಯೋ ಲಿಂಕ್ ಅದ್ರ ಕೆಳಗಡೆ ಕೊಟ್ಟಿರ್ತೀನಿ, how to download map ಅಂತ ಕೊಟ್ಟಿರ್ತೀನಿ. ಆ ಒಂದು ಮ್ಯಾಪ್ ನಾನು ಯಾವ ರೀತಿ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿಲ್ಲ, ಸೇಮ್ ಅದೇ ರೀತಿ ಈ ಒಂದು ಮ್ಯಾಪ್ ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ ಗುರು, ಎಲ್ಲರೂ ಕೂಡ ಅರ್ಥ ಇದೆ ಅನ್ಕೊಂಡಿದ್ದೀನಿ. ಓಕೆ ಗುರು, ಎಲ್ಲ ನೋಡಿದ್ರಲ್ಲ ಮ್ಯಾಪ್ ಅಂದ್ರೆ ಫುಲ್ ಲಾಂಗೆಸ್ಟ್ ಇದೆ ಮ್ಯಾಪು. ನಾನು ನಿಮಗೆ ಜಾಸ್ತಿ ತೋರಿಸಿಲ್ಲ, ಜಾಸ್ತಿ ತೋರಿಸೋ ಅವಶ್ಯಕತೆ ಇಲ್ಲ ಗುರು, ಯಾಕಂದ್ರೆ ಫುಲ್ ಲೆಂತ್ ಆಗ್ಬಿಟ್ಟು ವಿಡಿಯೋ. ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಡೌನ್ಲೋಡ್ ಮಾಡ್ಬಿಟ್ಟು ಆಮೇಲೆ ಪ್ಲೇ ಮಾಡಿ, ಪ್ಲೇ ಮಾಡಾದ್ಮೇಲೆ ಬಂದು ತೆಡೆ ಕಮೆಂಟ್ ಮಾಡಿರಿ, ಮ್ಯಾಪ್ ಹೇಗಿದೆ ಅಂತ ತೆಡೆ ಕಮೆಂಟ್ ಮಾಡಿ. ಮತ್ತು ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಓಕೆ ಗುರು, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆಲ್ಲರೂ ಕೂಡ ಧನ್ಯವಾದಗಳು.